Hello friends, welcome to my channel. ನೋಡಿ, ಇವತ್ತು ನಾನು ಇಲ್ಲಿ ಚನ್ನಿ ಚಾಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ 8 ತಾಸು ನೆನೆಸಿಟ್ಕೊಂಡಿರೋಂಥ ಕಡಲೆನ ಕುದಿಸ್ಕೊಂಡಿದ್ದೀನಿ ನಾನು. 5 ವಿಸಲು ಕುದಿಸಿದ್ದೀನಿ. ನೋಡಿ, ಈ ಥರ ನೆಂದ ಮೇಲೆ 5-6 ವಿಸಲು ಕುದಿಸ್ಕೋಬೇಕು ಸ್ಮೂತ್ ಆಗೋವರೆಗೂ. ಈ ಥರ ನನಗೆ ಇದು ಟ್ರೈನ್ನಲ್ಲಿ ತಿಂದಿರೋವಂಥದ್ದು ನನಗೆ ನೆನಪಾಯಿತು, ಅದಕ್ಕೋಸ್ಕರ ನಾನಿವತ್ತು ಮನೆಯಲ್ಲಿ ಮಾಡಿದ್ದೀನಿ ಇದನ್ನು. ಈರುಳ್ಳಿ ಹಾಕಿದ್ದೀನಿ ಫಸ್ಟಿಗೆ, ಸಣ್ಣಗೆ ಹಚ್ಕೊಂಡಿರೋಂಥ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ, ಈಗ ಟೊಮೊಟೊ ಹಾಕಿದ್ದೀನಿ. ಫ್ರೆಂಡ್ಸ್, ಯಾವಾಗಾರ ಒಂದು ಸ್ವಲ್ಪ ಸ್ವಲ್ಪನೂ ಈ ಥರ ಸ್ನ್ಯಾಕ್ಸ್ ಮಾಡಿಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗ ಆಮ್ಚೂರು ಪೌಡ್ರ್ ಹಾಕಿದ್ದೀನಿ ಮತ್ತು ಚಾಟ್ ಮಸಾಲ ಹಾಕಿದ್ದೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ನೋಡಿ, ಈಗ ರೆಡಿ ಆಯಿತು. ಮೇಲ್ಗಡೆನೂ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಅರ್ಧ ಹೋಳು ನಿಂಬೆ ರಸ ಹಿಂಡಿದ್ದೀನಿ ನಾನು ಇಲ್ಲಿ. ನೋಡಿ, ನೀವು ಒಂದು ಸಾರಿ ಈ ಥರ ಮಾಡಿಕೊಂಡು ತಿನ್ನಿರಿ, ತುಂಬಾ ರುಚಿಯಾಗಿದೆ. ಸಿಂಪಲಾಗಿರೋಂಥ ಚನ್ನಿ ಚಾಟ್. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು. ನೋಡಿ, ಈ ಥರ ಎಲ್ಲ ಪೊಟ್ಟಣ ಅದರೊಳಗೆ ಹಾಕಿಕೊಡ್ತಾಯಿದ್ರು. ಟ್ರೈನ್ನಲ್ಲೆಲ್ಲ ಸಿಗುವಂಥ ಚಾಟ್ ಇದು. ಮನೆಯಲ್ಲೇ ಮಾಡಿ.